ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೀತಾ ಇರುವಂತಹ ಮಹಾಕುಂಭಮೇಳ ಸಾಕಷ್ಟು ಅದ್ಭುತಗಳಿಗೆ, ವಿಸ್ಮಯಗಳಿಗೆ ಸಾಕ್ಷಿಯಾಗ್ತಿದೆ. ಅದರ ಜೊತೆ ಜೊತೆಗೆ ಈ ಮಹಾಕುಂಭಮೇಳದಲ್ಲೇ ಸೋಷಿಯಲ್ ಮೀಡಿಯಾದಲ್ಲಿ ಮತ್ತು ಇಡೀ ದೇಶದಲ್ಲೇ ಸೆನ್ಸೇಷನ್ ಕ್ರಿಯೇಟ್ ಮಾಡಿದ್ದು ಅಂದರೆ ಅದು ಈ ಸುಂದರಿ. ಎಸ್, ಬಟ್ಟಲು ಕಂಗಳ ಮುದ್ದು ಮುಖದ ಈ ಕೃಷ್ಣ ಸುಂದರಿ ಎಲ್ಲರ ಕಣ್ಮನ ಸೆಳೆದಿದ್ಲು. ಈಕೆಯ ಕಣ್ಣೋಟಕ್ಕೆ ಅದೆಷ್ಟೋ ಪಡ್ಡೆ ಹೈಕಳು ಫಿದಾ ಆಗಿದ್ರು. ಯಾವುದೇ ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದ್ರೂ ಕೂಡ ಈಕೆಯ ವಿಡಿಯೋಸ್ ಹಲ್ಚಲ್ ಎಬ್ಬಿಸ್ತಾ ಇದ್ವು. ಈ ನಡುವೆ ಈ ಬಟ್ಟಲು ಕಂಗಳ ಸುಂದರಿಗೆ ಅದೃಷ್ಟವೀಗ ಮನೆಯ ಬಾಗಿಲಿಗೆ ಹುಡುಕಿಕೊಂಡು ಬಂದಿದೆ. ಎಸ್, ಮೊನಾಲಿಸಾ ಇನ್ನೇನು ಕೆಲವೇ ದಿನಗಳಲ್ಲಿ ಬೆಳ್ಳಿ ತೆರೆಗೆ ಎಂಟ್ರಿಯನ್ನ ಕೊಡಲಿದ್ದಾರೆ. ಬಾಲಿವುಡ್ ಸಿನಿಮಾದ ಮೂಲಕ ಸಿನಿ ಜೀವನವನ್ನ ಆರಂಭ ಮಾಡಲಿದ್ದಾರೆ. ಮಧ್ಯಪ್ರದೇಶದ ಖಾರ್ಗೋನ್ ಜಿಲ್ಲೆಯ ಈ 16 ವರ್ಷದ ಬೆಡಗಿ ಹಿಂದಿ ಸಿನಿಮಾದಲ್ಲಿ ನಟಿಸುವುದಕ್ಕೆ ತಯಾರಾಗ್ತಿದ್ದಾರೆ. ಹೌದು, the dairy of Manipur ಸಿನಿಮಾದಲ್ಲಿ ಮೊನಾಲಿಸಾ ಅಭಿನಯಿಸಲಿದ್ದಾರೆ. ಈ ಸಿನಿಮಾದ ರೈಟರ್ ಮತ್ತು ಡೈರೆಕ್ಟರ್ ಸನೋಜ್ ಮಿಶ್ರಾ ಈಗಾಗಲೇ ಮೊನಾಲಿಸಾ ಅವರನ್ನ ಭೇಟಿಯಾಗಿದ್ದಾರೆ ಕೂಡ. ಮೊನಾಲಿಸಾ ಅವರ ಮನೆಗೇನೆ ಭೇಟಿ ಕೊಟ್ಟು ಸಿನಿಮಾದಲ್ಲಿ ನಟಿಸುವಂತೆ ಆಫರ್ ನೀಡಿದ್ದಾರೆ. ಅಷ್ಟು ಮಾತ್ರವಲ್ಲ, ಈ ವಿಷಯವನ್ನ ಖುದ್ದು ಸನೋಜ್ ಮಿಶ್ರಾ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ನಾನು ಡೈರಿ ಆಫ್ ಮಣಿಪುರ್ ಸಿನಿಮಾದಲ್ಲಿ ಮೊನಾಲಿಸಾಗೆ ಪಾತ್ರವನ್ನು ಕೊಡ್ತಿದ್ದೇನೆ. ಅವರು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆದ ನಂತರ ಅವರನ್ನು ಹುಡುಕೊಂಡು ನಾನು ಪ್ರಯಾಗ್ರಾಜ್ಗೂ ಕೂಡ ಹೋಗಿದ್ದೆ. ಈಗ ಅವರ ಗ್ರಾಮಕ್ಕೆ ಬಂದಿದ್ದೇನೆ. ಇಡೀ ಕುಟುಂಬವೇ ತುಂಬ ಮುಗ್ಧ ಮನಸ್ಸಿನ ಕುಟುಂಬ. ಈ ಹುಡುಗಿಯನ್ನು ನಾವು ಇನ್ನಷ್ಟು ಎತ್ತರಕ್ಕೆ ಬೆಳೆಸಬೇಕಿದೆ ಅಂತ ಸನೋಜ್ ಮಿಶ್ರಾ ಬರೆದುಕೊಂಡಿದ್ದಾರೆ. ಇನ್ನು ಮೊನಾಲಿಸಾಗೂ ಕೂಡ ಸಿನಿಮಾದಲ್ಲಿ ಅಭಿನಯಿಸುವುದಕ್ಕೆ ಆಸಕ್ತಿ ಇದ್ದು ಎಲ್ಲ ರೀತಿಯ ಸಿದ್ಧತೆಗಳನ್ನು ಕೂಡ ಆಕೆಯೂ ಮಾಡಿಕೊಳ್ತಿದ್ದಾಳೆ. ಏನೇ ಹೇಳಿ, ಯಾರ ಅದೃಷ್ಟ ಹೇಗೆ ಬದಲಾಗುತ್ತೆ ಅನ್ನೋದಕ್ಕೆ ಮೊನಾಲಿಸಾ ಅದ್ಭುತ ಸಾಕ್ಷಿಯಾಗಿ ನಿಂತುಕೊಂಡಿದ್ದಾಳೆ. ಆದರೆ ಇದು ಎಷ್ಟರ ಮಟ್ಟಿಗೆ ಅವಳ ಜೀವನಕ್ಕೆ ಹಾದಿಯಾಗುತ್ತೆ, ಅವಳ ಕೈ ಹಿಡಿಯುತ್ತೆ ಅನ್ನೋದನ್ನು ಮುಂದಿನ ದಿನಗಳಲ್ಲಿ ಕಾದು ನೋಡಬೇಕಿದೆ.